ಬರ್ತಾರೆ, ನಿಂತ್ಕೋತಾರೆ, ನೋಡ್ತಾರೆ, ಇವ್ರದ್ದು ಆಗೋಗಿದೆಯಲ್ಲ ಅದು ಅಲ್ಲೇ ಇರುತ್ತೆ, ಸೇಮ್ ನೋಡ್ತಾರೆ, ಕಾಣಿಸುತ್ತೆ.
ಹಾಂ, ಹೌದು. ಹ್ಞೂ
ಸೊ ಇವ್ರದ್ದು ಹೇಳ್ಕೊಂಡು ಬರ್ತಾರೆ.
ಹ್ಞೂ
ಆ ಕೌಂಟ್ರ್ ಬಂದಾಗ ಅವ್ರದ್ದು ಇರತ್ತಲ್ಲ, ಅವ್ರು ಏನು ಹೇಳ್ತಾರೆ ಅಂತ ಕೇಳಿಸ್ಕೊಳ್ಳೋವಾಗ ಆ ಲಿಪ್ ನೋಡಿದ ತಕ್ಷಣವೇ you will get upset.
ಹ್ಞೂ ಹ್ಞೂ ಹ್ಞೂ
ತಕ್ಷಣ ಡಬ್ಬಿಂಗು ಕ್ಯಾನ್ಸಲ್ ಮಾಡಿಬಿಟ್ಟು ಹೊರಗಡೆ ಬಂದು, ನಾನು ಆ ಹೀರೋ, ಅವರ ಹೀರೋ, ನಾನು ಡಬ್ಬಿಂಗ್ ಮಾಡೋದಿಲ್ಲ, ಆ ಡೈಲಾಗೆಲ್ಲ ಅಲ್ಲಿ ಎಲ್ಲ ತೆಗೆದ್ರೆ ನಾ ಬಂದು ಮಾಡ್ತೀನಿ, ಇಲ್ಲದೇ ಇದ್ರೆ ಇಲ್ಲ, ಹೇಳು ಡೈರೆಕ್ಟ್ರಿಗೆ, KSR ದಾಸ್ಗೆ ಹೇಳಿ, I am not going to do this unless you remove this.
ಹ್ಞೂ ಹ್ಞೂ
ಆ ದೊಡ್ಡ ಸಿಂಗರ್ ಬಂದಿದ್ದಾರೆ, ಕಾಯ್ತಾ ಇದ್ದಾರೆ, ಇಲ್ಲಿ ಒಬ್ಬ ಪ್ರೊಡ್ಯೂಸರ್ ನಿರ್ಮಾಪಕ ಕೂಡ ನನ್ನ ಬಗ್ಗೆ ಅವಹೇಳನಕಾರಿ ಮಾತುಗಳನ್ನೆಲ್ಲ ಆಡೋದು ಅಂತಂದರೆ ಚೆನ್ನಾಗಿ ಕಾಣಿಸುತ್ತಾ ಅಂತ ತುಂಬಾ ಅಪ್ಸೆಟ್ ಆಗ್ಬಿಟ್ಟು ಭಾಳ ಬೇಜಾರು ಮಾಡ್ಕೊಂಬಿಟ್ರು. ಅವತ್ತು ದುಡ್ಡು ಇಸ್ಕೊಳ್ಳಿಲ್ಲ, ಜಸ್ಟ್ ವಾಕ್ ಡೌನ್. ಬೆಳಗ್ಗೆ ಎದ್ದ ತಕ್ಷಣ ಒಂದು ಮ್ಯಾಸ್ಟಿಕ್ ಹಚ್ಚಿದ್ದೆ, ಒಂದು ಸಿಗರೇಟ್ ಹಚ್ಚಿದ್ರೆ ರಾತ್ರಿ ಮಲ್ಗೋಕ್ಕೆ ಹೋಗೋವರೆಗೂ ಇನ್ನೊಂದು ಮ್ಯಾಸ್ಟಿಕ್ಕೇ ಉಪಯೋಗಿಸ್ತಿರ್ಲಿಲ್ವಂತೆ ಏನೋ.
ಬೇಕಿರಲಿಲ್ಲ. Sudarshan ಅವರೇ, ಕಳೆದ ಸಂಚಿಕೆಯಲ್ಲಿ ಕಿಲಾಡಿ ಕಿಟ್ಟು ಚಿತ್ರದ ಸಂದರ್ಭದಲ್ಲಿ rajnikanth ಹಾಗೂ KSR Das ಅವರ ಮಧ್ಯೆ ನಡೆದಂಥ ಒಂದು ಸಂಭಾಷಣೆಗೆ ನಮ್ಮ ಸಂಚಿಕೆಯನ್ನು ನಿಲ್ಲಿಸಿದ್ವಿ. ಮುಂದುವರ್ಸೋಣ ಸರ್.
ಆ ಸಿನಿಮಾದಲ್ಲಿ ಹೇಳಿದ್ನಲ್ಲ, ನನಗೆ ಆ ಪ್ರೊಡಕ್ಷನ್ ನೋಡ್ಕೊಳ್ಳುವಂಥ ಒಂದು ಅವಕಾಶ ಇತ್ತು.
ಹ್ಞೂ ಹ್ಞೂ
ನಮ್ಮ ನಿರ್ಮಾಪಕರು ಕೂಡ ನಮಗೆ ಅದನ್ನು ವ್ಯವಸ್ಥೆ ಮಾಡಿಕೊಟ್ಟಿದ್ರು.
ಹ್ಞೂ ಸರಿ.
ಸೊ ಹಾಗಾಗಿ ಸಿನಿಮಾ ಅಂದರೆ ಏನು ಅನ್ನೋದು ಕೂಡ ಒಂದು ಪರಿಚಯ ಆಗುವಂಥದ್ದು ನನಗೆ ಗೊತ್ತಾಯಿತು ಆವಾಗಲೇ.
ಹ್ಞೂ ಹ್ಞೂ ಹ್ಞೂ
ಸೊ Vishnuvardhan, rajnikanth, ಅಲ್ಲಿಂದ ಮದ್ರಾಸಿಂದ ಎಲ್ಲ ಫೈಟರ್ಸು, ವೈ ಶಿವಯ್ಯ ಅಂತ Raj Kumar ಸಿನಿಮಾಗೆ ಏನು ಫೈಟ್ ಕಂಪೋಸ್ ಮಾಡ್ತಿದ್ರು ಅವರು, ಅವರ ಅಸೋಸಿಯೇಟ್ ಸ್ವಾಮಿ ಅಂತ ತುಂಬ ದೊಡ್ಡ ದೊಡ್ಡ ಕಲಾವಿದರು ಆವಾಗ ಎಲ್ಲ.
ಹೌದು. ಹ್ಞೂ ಹ್ಞೂ
MD Sundar ಅಂತಿದ್ರು ಕತೆ ಬರೆಯೋರು.
ಕತೆ ಬರೀತಾ ಇದ್ರು.
ಇದು ಚಿತ್ರಕ್ಕೂ ಕೂಡ ಅವರೇ ಸಂಭಾಷಣೆ ಮತ್ತು ಇದು ಎಲ್ಲ ಬರೆದಿದ್ದಿದ್ದು.
ಹ್ಞೂ
ಈ ಥರ ವೆರಿ ಬಿಗ್ ಟೀಮ್ ಆ ಕಾಲದಲ್ಲೇ.
ಹ್ಞೂ ಹ್ಞೂ
ಆ್ಯಂಡ್ ಆ ಸಿನಿಮಾದಲ್ಲಿ ಇನ್ನೊಂದೇನು ಒಂದು ವಿಶೇಷ ಅಂತಂದರೆ, ಎಷ್ಟು ಜನ ಖಳನಾಯಕರು ಅಂತ ಅನ್ಸ್ಕೊಂಡು ಕಮಿಡಿಯನ್ಸ್ ಅಂತಿದ್ರು, ಅಷ್ಟೂ ಜನ ಕೂಡ ಆ ಸಿನಿಮಾದಲ್ಲಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದೊಂದು ಹೆಂಗೆ ಅಕಾಮಿಡೇಟ್ ಮಾಡಿದರು ಅಂತ ಗೊತ್ತಿಲ್ಲ ಆವತ್ತಿನ ಕಾಲದ ನಿರ್ಮಾಪಕರು.
ಹ್ಞೂ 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 ಹ್ಞೂ
ಎಕ್ಸಾಂಪಲ್ಗೇನು ಅಂತಂದರೆ, ನಮ್ಮ ತೂಗುದೀಪ ವಜ್ರಮುನಿ ಸರು, ಅಲ್ಲಿಂದ ಬಂದು ಮಚ್ಚೇರಿ ಬಾಲಕೃಷ್ಣ, ನರಸಿಂಹರಾಜು, ಶಿವರಾಮು, ಈ ರೀತಿ ಎಲ್ಲ ನಟರು ಇದ್ದಾರೆ ಆ ಸಿನಿಮಾದಲ್ಲಿ.
ಹೌದು. ಹ್ಞೂ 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 ಹ್ಞೂ
ಇಷ್ಟು ದೊಡ್ಡ ಪ್ರೊಡಕ್ಷನ್.
ಹ್ಞೂ
ಡಬ್ಬಿಂಗ್ ಟೈಮ್ನಲ್ಲಿ ಏನಾಯಿತು, Vishnuvardhan ಮತ್ತು rajnikanth ಇಬ್ಬರು ಕೂಡ ಡಬ್ಬಿಂಗಿಗೆ ಬರಬೇಕು. ಮೈಸೂರು ಪ್ರೀಮಿಯರ್ ಸ್ಟುಡಿಯೋನಲ್ಲೇ ಡಬ್ಬಿಂಗ್ ಇತ್ತು.
ಹ್ಞೂ
ಆ ಸಂದರ್ಭದಲ್ಲಿ ಏನಾಯಿತು ಅಂದರೆ, ಆ ಸೀನ್ ಬಂದಿದ್ದೆ ಇಬ್ಬರದು ಒಂದೇ ಫ್ರೇಮಲ್ಲಿ ಇರ್ತಾರೆ.
ಹ್ಞೂ ಹಾಂ ಹಾಂ
ಸೊ ಆವಾಗಿನ ಇದರಲ್ಲಿ ಏನಂದರೆ, ಎರಡು ಕಡೆಗೂ ಡಬ್ಬಿಂಗ್ ಇದ್ರದ್ದು ಅಂತ ನಿಂತ್ಕೊಂಡು ಏನೋ ಓವರ್ಲ್ಯಾಪ್ ಇರ್ಬೋದು, ಇಲ್ಲ ಡೈಲಾಗ್ ಮಾತಾಡೋವಾಗ ಅಂತ ಇರೋದೆಲ್ಲನೂ ಆ ಟೆಕ್ನಿಕಲ್ ಇದು ಇರುತ್ತೆ.
ಹ್ಞೂ ಹ್ಞೂ
ಸೊ ಇಬ್ಬರು ಒಟ್ಟಿಗೆ ಇದ್ದರೆ ಅನುಕೂಲ, ಇವರೇನು ಮಾತಾಡ್ತಾರೆ ಕೌಂಟ್ರ್ ಆನ್ಸರ್ ಕೊಡೋದು ಅಂತ.
ಹ್ಞೂ ಹ್ಞೂ ಹೌದು.
rajnikanth ಅವರು ಮೈಸೂರಿಗೆ ಬಂದರು.
ಹ್ಞೂ
Vishnuvardhan ಏನೋ ಅನಿವಾರ್ಯ, ಅವರು ಬರೋದಕ್ಕೆ ಅನಾನುಕೂಲ ಆಯ್ತೇನೋ, ಗಂಟುಗಟ್ಟಲೆ ಕಾದರೂ ಬರಲಿಲ್ಲ.
ಹ್ಞೂ ಹ್ಞೂ
rajnikanth ಅವರು ಅಷ್ಟೊತ್ತಿಗೆ ಬೇರೆ ಸಿನಿಮಾಗಳದೆಲ್ಲನೂ ಭಾಳ ಬ್ಯುಸಿ ಇದ್ದಿದ್ದರಿಂದ, ನೀವು ಯಾವ ರೀತಿ ಮಾಡ್ತೀರೋ ಏನೋ, ಅವ್ರು ಬಂದರೆ ಅವ್ರು ಸಪ್ರೇಟಾಗಿ ತಗೊಳ್ಳಿ, ನಂದೇನಿದೆ ನಾನು ಮುಗಿಸಿ ಹೋಗ್ತೀನಿ ಅನ್ನೋ ಥರದಲ್ಲಿ ಅಂದರು.
ಬ್ಯುಸಿ ಆಗ್ತಾಯಿದ್ರು. ಹೌದು ಹೌದು. ಹ್ಞೂ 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 ಹ್ಞೂ
ಸರಿ ಅಂದ ತಕ್ಷಣವೇ ಆಯಿತು ಅಂತ ಹೇಳಿದ್ರು.
ಹ್ಞೂ
ಸರಿ, ಇವ್ರದ್ದು ಡೈಲಾಗ್ಗಳು ಶುರುವಾಯಿತು, ಇದು ಬರುತ್ತೆ.
ಹ್ಞೂ
ಎಲ್ಲೋ ಒಂದು ಕಡೆ ಲಿಪ್ಪಿಲ್ದಂಗೆ ಸುಮ್ಮನೆ ಅಂತ ಹೇಳಿ ಒಂದು ಹೇಳ್ತಾರೆ, ಆ ಜನಕ್ಕೆ ಬೇರೆ ರೀತಿಯಲ್ಲಿ ಆ ಡೈಲಾಗು ಅನ್ನೋ ಥರ ಅರ್ಥವಾಗೋದ್ರಲ್ಲಿ ಬಂದ್ಬಿಡುತ್ತೆ ಅದು.
ಹ್ಞೂ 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 ಹ್ಞೂ
ಅದು ಸಾಮಾನ್ಯವಾಗಿ ಸರಿಯಾಗಿ ಮನುಷ್ಯ ಅದನ್ನು ತುಂಬ ಡೀಪಾಗಿ ಅಬ್ಸರ್ವ್ ಮಾಡ್ತು ಅಂದರೆ, ಒಂದು ಯಾವುದೋ ಒಂದು ಕೆಟ್ಟ ಶಬ್ದ ಹೇಳ್ದಂಗೆ ಆ ನೀನಾ ಅನ್ನೋ ಥರದಲ್ಲಿ ಹೇಳಿರೋದು ಆ ಲಿಪ್ಪಲ್ಲಿ ಆ ಸೌಂಡಿಂಗು ಆ ಫೇಶಿಯಲ್ ಎಕ್ಸ್ಪ್ರೆಷನ್ನು ಇರತ್ತೆ.
ಹ್ಞೂ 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 ಹಾಂ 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 ಹ್ಞೂ
ಮಾಡಿದ್ರು, ಹೊಟ್ಟೋದ್ರು.
ಹ್ಞೂ
ಅದಾದ ಎರಡು ದಿವಸದ ಮೇಲೆ ವಿಷ್ಣು ಸರ್ ಬರ್ತಾರೆ, ಡಬ್ಬಿಂಗು ಅವ್ರ ಪೋರ್ಷನ್ನು ಬರ್ತಾರೆ, ನಿಂತ್ಕೋತಾರೆ, ನೋಡ್ತಾರೆ.
ಹ್ಞೂ ಹ್ಞೂ
ಇವ್ರದ್ದು ಆಗೋಗಿದೆಯಲ್ಲ ಅದು ಅಲ್ಲೇ ಇರುತ್ತೆ, ಸೇಮ್ ನೋಡ್ತಾರೆ, ಕಾಣಿಸುತ್ತೆ.
ಹಾಂ ಓ ಹ್ಞೂ
ಸೊ ಇವ್ರದ್ದು ಹೇಳ್ಕೊಂಡು ಬರ್ತಾರೆ.
ಹ್ಞೂ
ಆ ಕೌಂಟ್ರ್ ಬಂದಾಗ ಅವ್ರದ್ದು ಇರತ್ತಲ್ಲ, ಅವ್ರು ಏನು ಹೇಳ್ತಾರೆ ಅಂತ ಕೇಳಿಸ್ಕೊಳ್ಳೋವಾಗ ಆ ಲಿಪ್ ನೋಡಿದ ತಕ್ಷಣವೇ you will get upset.
ಹ್ಞೂ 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 ಹ್ಞೂ
ತಕ್ಷಣ ಡಬ್ಬಿಂಗು ಕ್ಯಾನ್ಸಲ್ ಮಾಡಿಬಿಟ್ಟು ಹೊರಗಡೆ ಬಂದು, ಇಲ್ಲ ನಾನು ಆ ಹೀರೋ, ಅವರ ಹೀರೋ, ಈ ರೀತಿಯಾದ ಒಂದು ಈಗೋಸು, ನಾನು ಡಬ್ಬಿಂಗ್ ಮಾಡೋದಿಲ್ಲ, ಆ ಡೈಲಾಗೆಲ್ಲ ಅಲ್ಲಿ ಎಲ್ಲ ತೆಗೆದ್ರೆ ನಾನು ಬಂದು ಮಾಡ್ತೀನಿ, ಇಲ್ಲದೇ ಇದ್ರೆ ಇಲ್ಲ.
ಹ್ಞೂ ಹ್ಞೂ <laughs> ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಹೇಳು ಡೈರೆಕ್ಟ್ರಿಗೆ, KSR ದಾಸ್ಗೆ ಹೇಳಿ, I am not going to do this unless you remove this ಅನ್ನೋ ಥರ.
ಹ್ಞೂ ಹ್ಞೂ
ಅಂದರೆ ಏನೇ ಒಂದು ಪ್ರೊಫೆಷನ್ ಅಂದರೂ ಕೂಡ ನೀವು ಹೇಳ್ದಂಗೆ ಒಬ್ಬರು ಒಬ್ಬರು ಅವ್ರನ್ನ ಓವರ್ಟೇಕ್ ಮಾಡ್ತಾರೆ ಅಂದಾಗ, ನಾನು ಈ ಸಿನಿಮಾ ಹೀರೋ, ಈ ರೀತಿಯಾದ ಇದು ಬಂದರೆ ಜನಕ್ಕೆ ಏನು ಅನಿಸುತ್ತೆ ಅನ್ನೋ ಥರದಲ್ಲಿ ಇಮೇಜು ನೋಡಬೇಕಲ್ಲ.
ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ ಹೌದು. ಇಮೇಜು ನೋಡಬೇಕಲ್ಲ. <laughs> ಹಾಂ
ಈ ರೀತಿಯಾದಂಥ ಒಂದು ಕೆಲವು ಘಟನೆಗಳು ಕೂಡ ನಡೆದಿರೋವಂಥದ್ದು ನಾವು ಇದ್ದಿದ್ದರಿಂದ ಅದು ನೋಡಿ, ಹೌದು ಹೆಂಗೆ ಈ ಥರ ಎಲ್ಲ ಇರತ್ತೆ ಅಂತ.
ಹಾಂ ಹ್ಞೂ ಹ್ಞೂ
ಆ ಸಮಯದಲ್ಲಿ ನಮಗೇನೂ ಅನಿಸಲ್ಲ, ಏನೋ ಅಂದರು ಇದು ಅಂತ.
ಹ್ಞೂ ಹ್ಞೂ ಹ್ಞೂ
ತುಂಬ ದಿವಸದ ಮೇಲೆ ತಿರ್ಗಾ ನಾವು ಗುನುಗು ಹಾಕಿದಾಗ, ಹೌದಲ್ವಾ, ಮನುಷ್ಯನ ಗುಣ ಹೆಂಗಿರತ್ತೆ, ಒಬ್ಬೊಬ್ಬರು ಯಾವ್ಯಾವ ರೀತಿ ಆಡ್ತಾರೆ ಅನ್ನೋದು ಆಮೇಲೆ ಗೊತ್ತಾಗುತ್ತೆ.
ಹ್ಞೂ ಹಾಂ ಹಾಂ ರಾಮಾಪುರದ ರಾವಣ ಅಂತ ಒಂದು ಸಿನಿಮಾ ಬಂದಿತ್ತು.
ಹಾಂ
ಆ ಸಿನಿಮಾದಲ್ಲಿ ಅನಂತ್ ನಾಗ್ ಅವರು ಹೀರೋ, ತೂಗುದೀಪ ಶ್ರೀನಿವಾಸ್ ಅವರಿಗೆ ಒಂದು ಒಳ್ಳೆ ಕ್ಯಾರೆಕ್ಟರ್. ಅವರು ಆರತಿ ಮದುವೆ ಆಗಬೇಕು.
ಹ್ಞೂ
ಆರತಿ ಅವರ ಹಣೆಗೆ ತೂಗುದೀಪ ಶ್ರೀನಿವಾಸ್ ಅವರು ಕುಂಕುಮ ಇಡುವಂಥ ಒಂದು ದೃಶ್ಯ ಇದೆ. ಅಷ್ಟೊತ್ತಿಗಾಗಲೇ ಆರತಿ ಹಾಗೂ ಪುಟ್ಟಣ್ಣ ಕಣಗಾಲ್ ಅವರ ಮಧ್ಯೆ ಒಂದು ಒಡನಾಟ ಇತ್ತು.
ವಿರಸ ಹೋ ಇತ್ತು.
ಹಾಗಾಗಿ ಪುಟ್ಟಣ್ಣ ಕಣಗಾಲ್ ಅವರು ರಾಜ ನನ್ನ ರಾಜ ಚಿತ್ರದ ಶೂಟಿಂಗ್ ಸಂದರ್ಭದಲ್ಲಿ ಬಂದು ಕೂಗಾಡಿದ್ರು.
ಹ್ಞೂ ಹ್ಞೂ
ಮತ್ತೆ ಅವರು Raj Kumar ಚಿತ್ರಗಳಲ್ಲಿ ಆರತಿ ಅವರು ಮಾಡಲಿಲ್ಲ.
ಹ್ಞೂ
ಹಾಗೆ ಈ ಚಿತ್ರದ ಸಂದರ್ಭದಲ್ಲೂ ಕೂಡ ತೂಗುದೀಪ ಶ್ರೀನಿವಾಸ್ ಅವರು ಕುಂಕುಮ ಇಡಬಾರ್ದು, ನಾನು ಇಡಿಸ್ಕೊಳ್ಳಲ್ಲ ಅಂತ ಆರತಿ ಅವರು ಹೇಳಿದ್ರು.
ಕುಂಕುಮ ಇಡಬಾರ್ದು.
ಇದು ಅವರು ಆ್ಯಟಿಟ್ಯೂಡ್ ತೋರಿಸಿದ್ರು ಅಂತಲ್ಲ, ಈ ಸಿನಿಮಾ ಅವರಿಗೆ ಒಂದು ಪ್ರೊಫೆಷನ್ನು, ಸಿನಿಮಾ ಆಚೆಗೂ ಬದುಕಿದೆ ಅವರಿಗೆ, ಅದನ್ನು ಹಾಳು ಮಾಡ್ಕೊಳಕ್ಕಾಗಲ್ವಲ್ಲ.
ಹೌದು.
ಅದಕ್ಕಾಗಿ ಏನು ಮಾಡಿದ್ರು ಅಂದರೆ ಅಲ್ಲಿ ಕ್ಲೋಸಪ್ನಲ್ಲಿ ತೊಗೊಂಬಂದು ಯಾರೋ ಕುಂಕುಮ ಇಡೋ ಹಾಗೆ ತೋರಿಸಿದ್ರು.
ಹ್ಞೂ
ಅದು ಆವಾಗ ಪೇಪರ್ನಲ್ಲಿ ಒಂದು ಸುದ್ದಿಯಾಗಿತ್ತು.
ಹೌದು.
ಬೇರೆ ನೀವು ರೆಕಾರ್ಡಿಂಗ್ ಸಂದರ್ಭದಲ್ಲಿ ಈ ಥರದ ಒಂದು ಕ್ಲ್ಯಾಶ್ ನಡೆದಿರೋಂಥ ಘಟನೆಗಳಿದೆಯಾ?
ಹ್ಞೂ ಇದೆ ಸರ್. ಪ್ರಸಾದ್ ಸ್ಟುಡಿಯೋನಲ್ಲಿ ರೆಕಾರ್ಡಿಂಗು ರಾಜನ್ ನಾಗೇಂದ್ರ ಅವ್ರದ್ದು, ದ್ವಾರಕೀಶ್ ಅವರು ಅದಕ್ಕೆ ನಿರ್ಮಾಪಕರು, ನಿರ್ದೇಶಕರೂ ಇರಬೇಕೇನೋ, ಒಟ್ಟಿನಲ್ಲಿ ಅವರ ಒಂದು ಸಮ್ಮುಖದಲ್ಲಿ ನಡೆಯುವಂಥ ರೆಕಾರ್ಡಿಂಗು ನಡೀತಾ ಇತ್ತು.
ಹ್ಞೂ. ನಿರ್ಮಾಪಕರು. ಹ್ಞೂ. ಸಿನಿಮಾ
ಆ ಕಿಟ್ಟು ಪುಟ್ಟು ಕಿಟ್ಟು ಪುಟ್ಟು, ಹೌದು, if I remember.
ಕಿಟ್ಟು ಪುಟ್ಟು. ಹ್ಞೂ ಹ್ಞೂ ಹ್ಞೂ
ಅದೇ ಹೇಳಿದ್ನಲ್ಲ, ಪ್ರೊಡಕ್ಷನ್ ನಂಬರ್ 1, 2 ಅಂತ ಇಡೋದ್ರಿಂದ ನಮಗೆ ಆವಾಗ ಅಷ್ಟೊಂದು ಮಾಹಿತಿ ಸಿಗ್ತಿರ್ಲಿಲ್ಲ, ಸುಮ್ಮನೆ ಒಂದು ರೆಕಾರ್ಡಿಂಗ್ ಅನ್ನೋದು ಅಂತ.
ಹ್ಞೂ. ಹೌದು, ನಿಮ್ಮ ಕೆಲಸ ಮುಗಿಸ್ಕೊಂಡು ನೀವು ಹೊರ್ಟೋಗ್ತಾ ಇದ್ರಿ.
ಬಟ್ ಆ್ಯಕ್ಚುಲಿ ಆ ರೆಕಾರ್ಡಿಂಗಲ್ಲಿ ನಾವು ಸುಮ್ಮನೆ ಸೂತ್ರದ ಗೊಂಬೆಗಳಷ್ಟೇ ನೋಡೋದಕ್ಕೆ ಒಂದು ಹೋಗಿದ್ದಿದ್ದು, ಇವ್ರನ್ನೆಲ್ಲ ಭೇಟಿಯಾಗೋ ಒಂದು ಸೌಭಾಗ್ಯ ಸಿಗತ್ತೆ ಅಂತ ಹೇಳಿಬಿಟ್ಟು ಅಲ್ಲಿ ಹೋಗಿ ನಾವು ಕೂತಿದ್ವಿ.
ಹ್ಞೂ. ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಸರಿ. ಹ್ಞೂ
ತುಂಬ ದೊಡ್ಡ ರೆಕಾರ್ಡಿಂಗು, ಹಾಲ್ನಲ್ಲಿ 70-80 ಜನ ಇರುವಂಥವ್ರು.
ಹ್ಞೂ
ಸರಿ, ಆ ರೆಕಾರ್ಡಿಂಗಲ್ಲಿ jesudas ಮತ್ತು ಇವರು ಬಾಲು ಸರ್ ಡ್ಯೂಯೆಟ್ ಸಾಂಗ್ ಹಾಡೋವಂಥದ್ದು ಒಂದು ಹಾಡು ಭಾಳ ಅದ್ಭುತವಾಗಿ ಕಂಪೋಸ್ ಮಾಡಿದರು.
ಹ್ಞೂ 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 ಹ್ಞೂ
ಸರಿ, ದ್ವಾರಕೀಶ್ ಅವರು ಇದ್ದರು, ರಾಜನಾಗೇರು, jesudas ಅವರು ಬಂದ್ಬಿಟ್ರು.
ಹ್ಞೂ
ಈ ಆರ್ಕೆಸ್ಟ್ರಾ ಇನ್ಚಾರ್ಜು ಸಿಂಗರ್ಸ್ಗೆಲ್ಲ ಒಬ್ಬ ಇನ್ಫಾರ್ಮರ್ ಅಂತ ಇರ್ತಾರೆ.
ಹ್ಞೂ
ಅಲ್ಲಿ ಗುರುಪಾದ ಅಂತ ಒಬ್ಬ ಇದ್ದ, ಅವನೇ ಈ ಆರ್ಕೆಸ್ಟ್ರಾ ಎಲ್ಲ ಯಾವ ಮ್ಯೂಸಿಕ್ ಡೈರೆಕ್ಟರ್ ಆದರೂ ಸರಿ, ನಾಳೆ ನಂಗೆ ಇಂಥ ಸ್ಟುಡಿಯೋನಲ್ಲಿ ರೆಕಾರ್ಡಿಂಗು, ನಂಗೆ 10 ವೈಲಿನ್ ಬೇಕು, 4 ಜನ ಇವ್ರು ಬೇಕು, 5 ಜನ ಬೇಕು, ಏನೇನು ಇನ್ಸ್ಟ್ರುಮೆಂಟು ಅಂತ ಲಿಸ್ಟ್ ಕೊಡ್ತಾರೆ.
ಹ್ಞೂ ಹ್ಞೂ.
ಅವ್ರು ಅಷ್ಟು ಜನನೂ ಕೂಡ ಹೊಂದಾಣಿಕೆ ಮಾಡಿ ಆಯಾ Studio ಕಳಿಸುವಂಥ ಜವಾಬ್ದಾರಿ ಅವ್ರದ್ದಿರುತ್ತೆ.
ಸರಿ.
ಸಿಂಗರ್ಸ್ ಯಾರು ಅವ್ರ ಟೈಮಿಂಗ್ ಹೇಳೋದು ಮಾಡೋದು ಅಂತ.
ಹ್ಞೂ
ಇದು ಏನಾಗಿದೆ, jesudas ಬಾಲು ಅವ್ರಿಗೂ ಕೂಡ ಹೇಳಿದ್ದಾರೆ ಹಿಂಗಿದೆ ಏನು.
ಹ್ಞೂ ಹ್ಞೂ ಹ್ಞೂ
ಸಮಯ ಹೇಳೋವಾಗ ಏನು ಮಾಡಿದ್ದಾರೆ, ಜೇಸುದಾಸ್ಗೆ ಒಂದು 11:30 12 ಗಂಟೆಗೆ ಆರ್ಕೆಸ್ಟ್ರಾ ರಿಹರ್ಸಲ್ ಎಲ್ಲ ಆಗಿರುತ್ತೆ.
ಹ್ಞೂ
12 ಗಂಟೆಗೆ ಬಂದ ತಕ್ಷಣ 5 ನಿಮಿಷದಲ್ಲಿ ಕಲೀತಾರೆ, ಅದಾದಮೇಲೆ ಡೈರೆಕ್ಟ್ ರೆಕಾರ್ಡಿಂಗು ಹಾಗೆ ಅಂತ.
ಹ್ಞೂ ಹ್ಞೂ
ಒಂದು 11, 11:30ಗೆ jesudas ಅವರು ಎಂಟ್ರಿ ಕೊಟ್ಟರು.
ಹ್ಞೂ.
12 ಆಯಿತು, 12:30 ಆಯಿತು, ಬಾಲು ಸರ್ ಬಂದಿಲ್ಲ.
ಬಂದಿಲ್ಲ.
ಸೊ ಆವಾಗ ದ್ವಾರಕೀಶ್ ಅವರು ಅಪ್ಸೆಟ್ ಆಗ್ಬಿಟ್ರು.
ಹ್ಞೂ ಹ್ಞೂ
ಅಲ್ಲೇನು ಕಮ್ಯುನಿಕೇಷನ್ ಗ್ಯಾಪ್ ಆಗಿದೆ ಅಂದರೆ ಆ ಇನ್ಚಾರ್ಜ್ ಅನ್ನೋನಿಗೆ ಲ್ಯಾಂಡ್ಲೈನ್ ಫೋನು ಮಾಡಿದ್ದಾರೆ.
ಹ್ಞೂ
ನಾನು ಇನ್ನೊಂದು Studio AVMನಲ್ಲೋ ವಿಜಯ ಗಾರ್ಡನ್ನಲ್ಲೋ ಇದ್ದೀನಪ್ಪ, ನಾ ಬರೋಕ್ಕೆ ಇಷ್ಟು ಸಮಯ ಆಗತ್ತೆ, ನಾನು 12:30 12:45 ಇಲ್ಲ 1 ಗಂಟೆ ಒಳಗಂತೂ ಬರ್ತೀನಿ ಅಂತ ಹೇಳಿದ್ದಾರೆ.
ಹ್ಞೂ ಹಾಂ ಹಾಂ ಬಾಲು ಅವರು ಹೇಳಿದ್ದಾರೆ.
ಬಾಲು ಅವರು ಇವ್ರಿಗೆ ಹೇಳಿದ್ದಾರೆ.
ಹಾಂ ಹಾಂ ಹೇಳಿಲ್ಲ, ಹಾಂ
ಇವನು ಅದನ್ನು ಇಲ್ಲಿ ಹೇಳಿಲ್ಲ, ಮುಚ್ಚಿಟ್ಟಿದ್ದಾನೆ. ಇಲ್ಲಿ ಕೂಗಾಟ ಶುರುವಾಗೋಯಿತು.
ಹ್ಞೂ ಹ್ಞೂ
ದ್ವಾರಕೀಶ್ ಅವರು ಒಬ್ಬ ನಿರ್ಮಾಪಕ, ಇದು ದುಡ್ಡು ಹಾಕಿರೋರು, ಅವ್ರದ್ದೇ ಆದಂಥ ತೊಂದರೆ ಇರುತ್ತೆ, ಕಾಲ್ ಶೀಟ್ ಓಡ್ತಾ ಇರುತ್ತೆ ಅನ್ನೋದು.
ದುಡ್ಡು ಹಾಕಿರೋರು ಅವ್ರಿಗೆ ಟೆನ್ಷನ್ ಇರುತ್ತೆ. ಹೌದು ಹೌದು.
ಆಮೇಲೆ ದೊಡ್ಡ ಗಾಯಕರು jesudas ಬಂದಿದ್ದಾರೆ, ಅವರು ಇವ್ರಿಗೋಸ್ಕರ ಕಾಯ್ಕೊಂಡು ಕೂತ್ಕೋಬೇಕು ಹಾಡೋವರೆಗೂ.
ಹಾಂ ಹಾಂ
ಈ ಥರದ್ದೆಲ್ಲ ಮುಜುಗರ ಇದ್ದಿದ್ದರಿಂದ he was so upset and ತುಂಬ ಕೂಗಾಡ್ಬಿಟ್ರು ಯಾರು, ದ್ವಾರಕೀಶ್ ಅವರು.
ಹ್ಞೂ ಹ್ಞೂ ಕೂಗಾಡು. ಹ್ಞೂ ಹ್ಞೂ
ಪಾಪ ರಾಜನ್ ನಾಗೇಂದ್ರ ಅವರಂತೂ ಬಿಡಿ, ನಾನು ಇಂಡಸ್ಟ್ರಿನಲ್ಲೇ ನೋಡಿರೋ ಸಂಗೀತ ನಿರ್ದೇಶಕರಲ್ಲಿ ಹೈಲಿ ಡಿಸಿಪ್ಲಿನ್ಡ್ ಅಂದರೆ ವಿಜಯ ಭಾಸ್ಕರು, ರಾಜನ, ಬೇರೆಯವರಲ್ಲ ಅಂತಲ್ಲ, ಬಟ್ ಅಂದರೆ ಯಾವುದಕ್ಕೂ ತೊಂದರೆಗಳಿಗೆ ಹೋಗ್ತಾ ಇರಲಿಲ್ಲ ಅವರು.
ಹ್ಞೂ ಹಾಂ ಹಾಂ ಇರೋದರಲ್ಲಿ ಹೈಲಿ. ಹಾಂ ಹಾಂ ಹಾಂ
ಪಾಪ ಏನೋ ಎಲ್ಲ ಸಂಗೀತ ನಿರ್ದೇಶಕರು ಇದ್ದಾರೆ, ಬಟ್ ಅಪ್ಸೆಟ್ ಆಗ್ತಾ ಇರಲಿಲ್ಲ.
ಹಾಂ ಹಾಂ
ಅವರವರಲ್ಲೇ ಏನೋ ಡಿಸ್ಕಷನ್ ಇದ್ದರೆ ಅಣ್ಣ ತಮ್ಮಂದರು ಅದು ಹಿಂಗಲ್ಲ ಹಿಂಗೆ ಅನ್ನೋದು ಅಂತ ಡಿಸ್ಕಸ್ ಮಾಡೋರು ಬಿಟ್ಟರೆ ಬೇರೆ ಯಾವ ಕಲಾವಿದರ ಜೊತೆ ಆಗಲಿ ಇದಾಗಲಿ ಒಂದು ಚೂರು ವೈಮನಸ್ಸಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ದ್ವಾರಕೀಶ್ ಎಗರಾಡಿದ್ರು, ಇಡೀ ಸ್ಟುಡಿಯೋನಲ್ಲಿ ಒಂಥರ ಅನ್ಹೆಲ್ತಿ ಅಟ್ಮಾಸ್ಫಿಯರ್ ಕ್ರಿಯೇಟ್ ಆಯಿತು.
ಹ್ಞೂ ಹ್ಞೂ ಹ್ಞೂ
ಅದಾದ ತಕ್ಷಣವೇ ಸ್ವಲ್ಪ ಸುಮ್ಮನಾದ್ರೆ ಇನ್ನೇನು ಬರಲೇಬೇಕಲ್ಲ ಇವ್ರು ಅಂತ.
ಹ್ಞೂ
ಅದಾದಮೇಲೆ ಒಂದು ಅರ್ಧ ಮುಕ್ಕಾಲು ಗಂಟೆ ಬಾಲು ಅವರು ಎಂಟ್ರಿ ಕೊಟ್ಟರು.
ಹ್ಞೂ
ಬಾಲು ಎಂಟ್ರಿ ಕೊಡೋಕ್ಕೆ ಮುಂಚೆ ಏನಾಗಿದೆ ಅಂತಂದರೆ, ಅಲ್ಲೇ ಇದ್ದಿದ್ದ ಜನದಲ್ಲೇ ಒಬ್ಬೊಬ್ಬರು ಒಬ್ಬೊಬ್ರಿಗೆ ಹಿತೈಷಿಗಳು ಅಂತ ಇರ್ತಾರಲ್ವ, ಈ ನ್ಯೂಸ್ ಇಲ್ಲಾಗಿರೋದು ಬಾಲು ಸರ್ ಕಿವಿಗೆ ಹೆಂಗೋ ಮುಟ್ಟಿದೆ.
ಹ್ಞೂ ಹೌದು ಹೌದು ಹೌದು. ಇಲ್ಲಿ ಅಸಮಾಧಾನ ಆಗಿದ್ದು, ಕೂಗಾಡಿದ್ದು ಇವೆಲ್ಲ ವಿಷಯ ಅಲ್ಲಿಗೆ ಹೋಗಿದೆ.
ಯಾವ ರೀತಿ, ಹೌದು, ಇನ್ನೊಬ್ರು ಯಾರೋ ಫೋನ್ ಮಾಡಿ ಎಲ್ಲಿದ್ದೀರಿ, ಇಲ್ಲೆಲ್ಲ ಎಗರಾಡ್ತಿದ್ದಾರೆ, ನೀವು ಎಷ್ಟೊತ್ತಾಗತ್ತೆ ಬರೋದಕ್ಕೆ ಅಂತೇನೋ ಕಮ್ಯುನಿಕೇಟ್ ಮಾಡೋಕ್ಕೆ ಹೋದಂಗೆ ಆವಾಗ ಇಲ್ಲೇನೇನು ಥರ ಎಪಿಸೋಡ್ ಆಯಿತು, ದ್ವಾರಕೀಶ್ ಯಾವ ಥರ ಮಾತಾಡಿದ್ರು, ಏನಾಯಿತು, ಇದನ್ನೆಲ್ಲನೂ ನರೇಶನ್ ಕೊಟ್ಬಿಟ್ಟಿದ್ದಾರೆ.
ಹಾಂ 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 ವಿಷಯ ಹೇಳಿದ್ದಾರೆ. ಹಾಂ ಹಾಂ ಹಾಂ
ಅವರು ಅಪ್ಸೆಟ್ ಆದರೂ ಬರಬೇಕು, ಬಂದರು. ಬಂದ ತಕ್ಷಣವೇ ಎಂಟ್ರಿ ಕೊಟ್ಟರು. ಎಂಟ್ರಿ ಕೊಟ್ಟ ತಕ್ಷಣವೇ ನಾವು ಅಲ್ಲೇ ಕೂತಿದ್ವಲ್ಲ, ಆ ಫೇಶಿಯಲ್ ಎಕ್ಸ್ಪ್ರೆಷನಲ್ಲಿ ನೋಡಿದ್ವಿ, he was not in a good mood.
ಹ್ಞೂ
In spite of that ಬರಬೇಕು, ಕೆಲಸ ಆಗಬೇಕು, ಬಂದರು.
ಹಾಂ ಹಾಂ ಹೌದು.
ಬಂದು ರಾಜನ್ ನಾಗೇಂದ್ರ ಅವರು ಹಾರ್ಮೋನಿಯಂ ಮುಂದೆ ಕೂತ್ಕೊಂಡಿದ್ರು. ಬಂದ ತಕ್ಷಣವೇ ಅವರಿಬ್ರಿಗೂ ನಮಸ್ಕಾರ ಮಾಡಿ, ಅವ್ರದ್ದೆಲ್ಲ ವಾಡಿಕೆ ಅದು, ಕೂತ್ಕೊಂಡ್ರು.
ಹ್ಞೂ ಹೌದು.
ಹಾಂ ಚಪ್ಪಂಡ ಸರ್ ಅಂದರು. ಒಂದು ಪುಸ್ತಕ ಪೆನ್ನು ತೊಗೊಂಡ್ರು, ಹಾಡು ಹೇಳಿದ್ರು, ಪಲ್ವಿ ಚರಣ ಏನೇನಿದೆ ಅವ್ರದ್ದೇ ಲ್ಯಾಂಗ್ವೇಜಲ್ಲಿ ಬರ್ಕೊತಾರೆ, ಅವ್ರದ್ದೇ ಏನೇನು ಸ್ವರ ಹೇಳ್ತಾರೆ ಎಲ್ಲ ಬರ್ಕೊಂತ ಆಯಿತು. ಹಾಂ ರೆಡಿ ಸರ್ ಟೇಕ್ ಅಂದರು. ಕನ್ಸೋಲ್ಗೆ ಹೋದರು, ಇಬ್ಬರದು ಹಾಡು ಶುರುವಾಯಿತು.
ಹ್ಞೂ
ಒಂದು 2-3 ಟೇಕು ಅದ್ಭುತವಾಗಾಯಿತು, ಎಲ್ಲ ಆಯಿತು.
ಹ್ಞೂ
ಅದಾದಮೇಲೆ ನಾನು ಹೇಳೋದೆಲ್ಲ ಪೇಮೆಂಟ್ ವಿಷಯ ಇರುತ್ತೆ.
ಹ್ಞೂ
ಅದಕ್ಕೆ ಆ ಇನ್ಚಾರ್ಜ್ ಗುರುಪಾದ ಅನ್ನೋನು ಎಲ್ಲರದ್ದು ವೋಚರ್ಗಳು ಸೈನ್ ಹಾಕಿದ್ದೆ, ಅವತ್ತು ಹಣ ಕೊಡಬೇಕು.
ಹ್ಞೂ
ಸರಿ ಬಂದು ವೋಚರ್ ಸೈನ್ ಮಾಡ್ಬಿಟ್ಟು ಬಾಲು ಅವ್ರದ್ದು ಸರ್ ತಗೊಳ್ಳಿ ಅಂತ ವೋಚರ್ ಕೊಟ್ಟ. ಕೊಟ್ಟ ತಕ್ಷಣವೇ ಆ ವೋಚರ್ನ ಹರಿದು ಬಿಸಾಕ್ಬಿಟ್ಟು ನಾನು ದುಡ್ಡುಗೋಸ್ಕರ ಬರಲಿಲ್ಲ, ನಾನು ನಿಮಗೆ ಹೇಳಿದ್ದೆ ತಾನೇ ನಾನು ಬರೋದು ಎಷ್ಟೊತ್ತಾಗತ್ತೆ ಅಂತ.
ಹ್ಞೂ ಹ್ಞೂ
ಆ ವಿಷಯ ನೀನು ಇವ್ರು ಯಾರಿಗೂ ಹೇಳದೆ ಆ ದೊಡ್ಡ ಸಿಂಗರ್ ಬಂದಿದ್ದಾರೆ, ಕಾಯ್ತಾ ಇದ್ದಾರೆ, ಇಲ್ಲಿ ಒಬ್ಬ ಪ್ರೊಡ್ಯೂಸರ್ ನಿರ್ಮಾಪಕ ಕೂಡ ನನ್ನ ಬಗ್ಗೆ ಅವಹೇಳನಕಾರಿ ಮಾತುಗಳನ್ನೆಲ್ಲ ಆಡೋದು ಅಂತಂದರೆ ಚೆನ್ನಾಗಿ ಕಾಣಿಸುತ್ತಾ ಅಂತ ತುಂಬಾ ಅಪ್ಸೆಟ್ ಆಗ್ಬಿಟ್ಟು ಭಾಳ ಬೇಜಾರು ಮಾಡ್ಕೊಂಬಿಟ್ರು.
ಹ್ಞೂ
ಅವತ್ತು ದುಡ್ಡು ಇಸ್ಕೊಳ್ಳಿಲ್ಲ, ಜಸ್ಟ್ ವಾಕ್ ಡೌನ್ ಎಲ್ಲ ಹೇಳ್ಬಿಟ್ಟು.
ಹ್ಞೂ ಹ್ಞೂ
ಅಂದರೆ ಈ ಥರ ಸಣ್ಣ ಪುಟ್ಟದ್ದು ಅಂದರೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ನಡೀತಾ ಇರತ್ತೆ.
ಹ್ಞೂ ಹ್ಞೂ
ಇದೆಲ್ಲ ನೋಡಿದ್ವಿ ನಾವು ಅದನ್ನಷ್ಟೇ ಈ ಇದರಲ್ಲಿ.
ಹ್ಞೂ Sudarshan ಅವರೇ, ಈ ಸಂಗೀತಗಾರರು ಒಟ್ಟಾರೆಯಾಗಿ ನಾನು ಹೇಳ್ತಾ ಇರೋದು ಇನ್ಸ್ಟ್ರುಮೆಂಟಲ್ ಇವರು ಇರ್ಬೋದು, ಕಂಪೋಸರ್ ಇರ್ಬೋದು, ಕಂಡಕ್ಟರ್ ಇರ್ಬೋದು, ಸಂಗೀತ ನಿರ್ದೇಶಕರು ಇರ್ಬೋದು, ಗಾಯಕರು, ಇವರೆಲ್ಲರೂ ಈಗ ನೀವು ಹೇಳಿದ್ರಿ ರೆಕಾರ್ಡಿಂಗ್ ಸಂದರ್ಭದಲ್ಲಿ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಬರೋದು, ಅದರಿಂದ ಕೆಲವು ಸಾರಿ ಅಪ್ಸೆಟ್ ಆಗೋದು. ಒಟ್ಟಿನಲ್ಲಿ ಆ ಪ್ರೊಫೆಷನ್ಗಂತೂ ಅವರು ದ್ರೋಹ ಮಾಡ್ತಿರ್ಲಿಲ್ಲ, ತಮ್ಮ ಕೆಲಸ ಮಾಡೋದು ಮಾಡ್ತಾಯಿದ್ರು, ಆಗಿರೋ ಅಸಮಾಧಾನನ ಹೊರಗೆ ಹಾಕಲೇಬೇಕು, ಅದು ಹಾಕ್ತಾಯಿದ್ರು, ಅದು ನಡೀತಾ ಇತ್ತು.
ಇಲ್ಲ, ಖಂಡಿತ ಹೌದು.
ನಿಮ್ಮ ಈ ವೃತ್ತಿ ಇದೆಯಲ್ಲ, ಇದು ಯಾವ ರೀತಿ ಸಿನಿಮಾದಲ್ಲಿ? ಯಾಕೆಂದರೆ ಒಂದು ಚಿತ್ರ ಬಿಡುಗಡೆ ಆಗುತ್ತೋ ಇಲ್ವೋ ಅದಕ್ಕೆ ಪೂರ್ವಭಾವಿಯಾಗಿ ಆ ಚಿತ್ರಕ್ಕೆ ಒಂದು ಟೈಟ್ಲು ರಿಜಿಸ್ಟರ್ ಮಾಡಿಸ್ತಾರೆ, ಒಂದು ಕತೆ ಹುಡುಕ್ತಾರೆ, ಹಾಡುಗಳನ್ನು ಫಸ್ಟು ಕಂಪೋಸ್ ಮಾಡಿಸ್ಬಿಡ್ತಾರೆ, ಆಮೇಲೆ ಸಿನಿಮಾ ಬರದೇ ಇರೋದು ಉಂಟು. ಗಗನ ಚುಕ್ಕಿ ಬರಚುಕ್ಕಿ ಅಂತ ಒಂದು ಸಿನಿಮಾ ಹಾಡುಗಳು ಕೇಳ್ತಾ ಇದ್ವು ನಾವು ರೇಡಿಯೋದಲ್ಲಿ, ಸಿನಿಮಾ ಯಾವತ್ತೂ ಬರಲೇ ಇಲ್ಲ. ಆಮೇಲೆ ಬೆವರಿನ ಬೆಲೆ ಹಾಡುಗಳು ಕೇಳಿಸ್ತಾ ಇತ್ತು, ಆದರೆ ಸಿನಿಮಾ ಬರಲಿಲ್ಲ.
ಹ್ಞೂ
ತುಂಬ ಉದಾಹರಣೆಗಳು ಈ ಥರ ಇದೆ. ಈ ಸಂಗೀತಗಾರರ ಸ್ಥಿತಿಗತಿಗಳು ಹೇಗೆ?
ಒಂದು ವಿಷಯದಲ್ಲಿ ಹೇಳಬೇಕು ಅಂದರೆ ಈ ವಾದ್ಯ ನುಡ್ಸೋರಾಗ್ಬೋದು, ಹಾಡೋರಾಗ್ಬೋದು, ಈ ಸಂಗೀತಗಾರರೆಲ್ಲನೂ ಭಾಳ ಅದೃಷ್ಟವಂತರು ನಾವು ಅನಿಸುತ್ತೆ.
ಹ್ಞೂ
ಯಾಕೆಂದರೆ ಸಿನಿಮಾದಲ್ಲಿ ಒಂದೇ ಒಂದು ಭಾಳ ಏನಂತ ಹೇಳ್ಬೋದು, ನಂಬ್ಕೊಂಡು ಹೋಗ್ಬೋದು ಅಂತಂದರೆ ರೆಕಾರ್ಡಿಂಗಲ್ಲಿ ಯಾವುದೇ ಸಂಭಾವನೆಗೆ ಮೋಸ ಆಗದೆ ಇರುವಂಥದ್ದು ಅಂದರೆ ಮ್ಯೂಸಿಷಿಯನ್ಸ್ಗೆ.
ಹ್ಞೂ ಹ್ಞೂ <laughs> ಹಾಂ
ಆವತ್ತಿನ ಕೆಲಸ ಮಾಡಿದ ತಕ್ಷಣ, ಆ ಸಾಂಗ್ ಮುಗಿದ ತಕ್ಷಣ ಮಧ್ಯಾಹ್ನದಂಗೆ ಎಲ್ಲ ವೋಚರ್ ರೆಡಿ, ಅವ್ರವ್ರದ್ದು ಪೇಮೆಂಟ್ ಏನಿರುತ್ತೆ ಕೊಟ್ಬಿಡ್ತಾರೆ.
ಹಾಂ ಹಾಂ
ಈವನ್ ಸಂಗೀತ ನಿರ್ದೇಶಕರದು ಕೂಡ ಒಂಚೂರು ಹೋಲ್ಡ್ ಇರುತ್ತೆ.
ಹ್ಞೂ ಹಾಂ ಹಾಂ
ಯಾಕೆಂದರೆ ಅವ್ರಿಗೆ ಈಗ ಒಂದು 5 ಸಾಂಗ್ ಮಾಡಿ ಅಲ್ಲಿಂದ ರೀ ರೆಕಾರ್ಡಿಂಗ್ ಆಗುತ್ತೆ.
ರೀ ರೆಕಾರ್ಡಿಂಗ್ ಆಗಬೇಕು.
ಸೊ ಇನ್ಸ್ಟಾಲ್ಮೆಂಟ್ ಬೇಸಿಸ್ನಲ್ಲಿ ಇಷ್ಟಿಷ್ಟು ಹಂತವಾಗಿ ಮುಗಿಸಿದ ಮೇಲೆ ಇಷ್ಟಿಷ್ಟು ಅಂತ, ಮನೆ ಕಟ್ಟುವಾಗ ಹೆಂಗೆ ಹಂತವಾಗಿ ಕೊಡ್ತೀವಿ ಆ ಥರನೇ ಯಾವುದೇ ಸಿನಿಮಾ ಡೈರೆಕ್ಟ್ರ್ ಆಗ್ಬೋದು, ಹೀರೋ ಆಗ್ಬೋದು, ಹೀರೋಯಿನ್ ಆಗ್ಬೋದು, ಫೈನಲ್ ಡಬ್ಬಿಂಗ್ ಟೈಮ್ನಲ್ಲಿ ಫುಲ್ ಸೆಟ್ಲ್ಮೆಂಟ್ ಆಗತ್ತಮ್ಮ ಅನ್ನೋದು ಪಾರ್ಟ್ ಪೇಮೆಂಟ್ ಇರತ್ತೆ.
ಹಾಂ ಹಾಂ ಇರುತ್ತೆ. ಹಾಂ ಹಾಂ ಹ್ಞೂ ಹೌದಾ? ಅವ್ರಿಗೆ ಒಟ್ಟಿನಲ್ಲಿ ಪಾರ್ಟ್ ಪೇಮೆಂಟು. ಹಾಂ, ನಿಮಗೆ ಹಾಗಲ್ಲ.
ನಮ್ದು ಹಾಗಲ್ಲ, ನಮ್ಮದು ಇನ್ಸ್ಟೆಂಟು. ಏನೋ ಅವತ್ತಿನ ದಿವಸ ಏನು ಮುಗಿಯತ್ತೆ ಅದು ಮುಗೀತಿದ್ದಂಗೆ ಕಾಲು ಗಂಟೆ ಕೂಡ ಅವರು ಡಿಲೇ ಮಾಡೋಂಗಿಲ್ಲ.
ಹಾಂ ಹಾಂ
ಎಲ್ಲರೂ ಹದ್ದಕ್ಕಾದಂಗೆ ಕಾದಿದ್ದೆ ಹೋಗಿ ನನ್ನ ವೋಚರ್ ಫಸ್ಟು, ನನ್ನ ವೋಚರ್ ಫಸ್ಟು ಅಂತೇಳಿ ಫ್ಯೂಚರ್ ಇರುತ್ತೋ ಬಿಡುತ್ತೋ ವೋಚರ್ ಅಂತೂ ಸೈನ್ ಹಾಕಿ ದುಡ್ಡುಗಳು ತೊಗೊಂಡ್ಬಿಡ್ತೀವಿ.
ಹಾಂ
ಈ ಥರದ ವ್ಯವಸ್ಥೆ ಮೊದಲಿಂದ ಇದೆ ಇದು.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ನಾವು ನಿಜವಾಗ್ಲೂ ಅದೃಷ್ಟವಂತರು ಅಂತಲೇ ಹೇಳಬೇಕು ನಾನು.
ಹ್ಞೂ ಸಾಮಾನ್ಯವಾಗಿ ಸಂಗೀತಗಾರರಲ್ಲಿ ಎಲ್ಲ ಪ್ರೊಫೆಷನಲ್ಲೂ ಕೆಲವು ದುರ್ವ್ಯಸನಗಳಿರುತ್ತೆ, ಸಂಗೀತಗಾರರಲ್ಲೂ ಕೆಲವರಲ್ಲಿ ಆ ರೀತಿಯ ವ್ಯಸನಗಳಿರುತ್ತೆ. ಈ ರೆಕಾರ್ಡಿಂಗಿಗೆ ಬರುವ ಸಂದರ್ಭದಲ್ಲಿ ಅವರು ಮದ್ಯಪಾನ ಮಾಡಿ ಬರೋದಾಗಲಿ ಅಥವಾ ಈ ಅಡಿಕೆ ಗಿಡಿಕೆ ಹಾಕ್ಕೊಳ್ಳೋದು, ಸಿಗರೇಟ್ ಸೇದೋದು, ಇಂಥ ಅಭ್ಯಾಸಗಳೆಲ್ಲ ಇದ್ದಾಗ ಒಂದು ರೀತಿಯಲ್ಲಿ ಕೆಲಸ ಕಷ್ಟ ಆಗುತ್ತೆ. ನೀವು ಅಂಥದ್ದನ್ನು ನೋಡಿದ್ದೀರಾ?
ನೋಡಿದ್ದೀವಿ.
ಹ್ಞೂ
ನಾವು ಮಾಡಿದ ಇಸ್ವಿಗಳು ತೊಗೊಂಡ್ರೆ 75ರಿಂದ 80, 82ರ ದಶಕದವರೆಗೂ ಏನು ರೆಕಾರ್ಡಿಂಗ್ ಆಯಿತು,
ಹ್ಞೂ ಹ್ಞೂ
ಅದು ವೈಯಕ್ತಿಕ ಜೀವನದ ಅಭ್ಯಾಸಗಳು, ಅದನ್ನು ನಾವು ನಿಂದನೆ ಮಾಡೋಂಗಿಲ್ಲ, ಅದು ಅವರವ್ರದ್ದು.
ಅಲ್ಲ, ನಿಂದನೇ ಕ್ವಶನ್ ಮಾಡೋದಲ್ಲ, ಪ್ರೊಫೆಷನ್ಗೆ ಅದು ಎಫೆಕ್ಟ್ ಆಗ್ತಾ ಇತ್ತ ಅಂತ.
ಪ್ರೊಫೆಷನ್ಗೆ ಎಫೆಕ್ಟ್ ಆಗ್ತಿತ್ತು ಅನಿಸೋದೇ ಇಲ್ಲ. ಯಾಕೆಂದರೆ
ಮದ್ಯಪಾನ ಮಾಡಿ ಬಂದರೆ ವಾಸನೆ ಇರುತ್ತೆ,
ಮದ್ಯಪಾನ ಮಾಡಿ ಬರುವಂಥವ್ರದ್ದು ಕಮ್ಮಿ ಇರೋದು, ಆದರೆ ಈ ಸಿಗರೇಟ್ ಸೇದೋ ಚಟ ಇದ್ದವರು ಜೆಮಿನಿ ಸ್ಟುಡಿಯೋನಲ್ಲಿ ನಾವೇ ಕಣ್ಣಾರೆ ನೋಡಿದ್ದೀವಿ.
ಭಾಳ ಕಡಿಮೆ. ಹಾಂ ಹ್ಞೂ ಹ್ಞೂ
ಅಲ್ಲಿ ಪ್ರತಿಯೊಬ್ಬ ಮ್ಯೂಸಿಷಿಯನ್ನು ಕೂಡ ಅವನ ರಿಹರ್ಸಲ್ ಆಗೋವಾಗ ಇನ್ಸ್ಟ್ರುಮೆಂಟ್ ಇಟ್ಟಾಗ ಪ್ರತಿಯೊಬ್ಬರು ಕೂಡ ಅದು ಒಂಥರ ಹೊಗೆ ಗೂಡಾದಂಗೆ ಆಗೋಗಿರೋದು.
ಹ್ಞೂ ಹ್ಞೂ
ಇಡೀ Studio ಎಲ್ಲರೂ ಸಿಗರೇಟ್ ಸೇದೋರು, ಅಭ್ಯಾಸ ಇರೋರೆಲ್ಲರೂ.
ಹಾಂ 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 ಹಾಂ
ಅದೆಲ್ಲ ಆಮೇಲೆ ದಿನಗಳಲ್ಲಿ AC effect ಆಗುತ್ತೆ, ಬೇರೆಯವ್ರಿಗೂ ಇದು ಅಂತ ಹೇಳಿ ಸ್ಮೋಕಿಂಗು ಇದು ಮಾಡಿದ್ಮೇಲೆ ಸ್ಮೋಕಿಂಗ್ ಝೋನ್ ಅಂತ ಬೇರೆ ಮಾಡಿದ್ಮೇಲೆ ಹೋಯ್ತು.
ಹ್ಞೂ
ಬಿಟ್ಟರೆ ನನಗೆ ಗೊತ್ತಿರೋ ಪ್ರಕಾರ ಇಡೀ ಇದು, ಯಾಕೆಂದರೆ GK Venkatesh ಎಲ್ಲ ಅವರೆಲ್ಲ ಒಂಥರ ಚೈನ್ ಸ್ಮೋಕರ್ಸ್.
ಹ್ಞೂ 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 ಹ್ಞೂ
ಅವರು 555 ಸಿಗರೇಟ್ ಅವರು ಕನ್ಸೋಲ್ನಲ್ಲಿ ಕೂತ್ಕೊಂಡ್ರು.
ಹೌದು ಹೌದು. ಹ್ಞೂ
ಬೆಳಿಗ್ಗೆ ಅದೇ ಯಾರೋ ಒಬ್ಬರು ಉದಾಹರಣೆ ಮತ್ತು ಹಾಸ್ಯಕ್ಕೆ ಹೇಳ್ತಾಯಿದ್ರು, ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಮ್ಯಾಸ್ಟಿಕ್ ಹಚ್ಚಿದ್ದೆ, ಒಂದು ಸಿಗರೇಟ್ ಹಚ್ಚಿದರೆ ರಾತ್ರಿ ಮಲ್ಗೋಕ್ಕೆ ಹೋಗೋವರೆಗೂ ಇನ್ನೊಂದು ಮ್ಯಾಸ್ಟಿಕ್ಕೇ ಉಪಯೋಗಿಸ್ತಿರ್ಲಿಲ್ವಂತೆ ಏನೋ, ಅದರಿಂದಲೇ ತಿರ್ಗಾ ಕನೆಕ್ಷನ್ನು ಅನ್ನೋ ಥರದಲ್ಲಿ ಈ ಥರ ಒಂದು ಹವ್ಯಾಸಗಳು ಇಟ್ಕೊಂಡಿಂಥ ಜನಗಳೂ ಇದ್ದಾರೆ.
ಹ್ಞೂ ಹ್ಞೂ ಬೇಕಿರಲಿಲ್ಲ. ಹಾಂ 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 ಹ್ಞೂ
ಅದು ಈ ರೀತಿ ನಡೀತಿತ್ತು. ಆದರೆ ಮದ್ಯಪಾನ ಮಾಡ್ಕೊಂಡು ಬಂದು ಅಂತ ಇರಬಹುದು.
ಹ್ಞೂ
ಮಧ್ಯ ಬ್ರೇಕ್ ಇದ್ದು ಇನ್ನೊಂದು ಎರಡನೇ ಹಾಡಿದೆ ಅಂತಂದರೆ ಆ ಲಂಚ್ ಬ್ರೇಕಲ್ಲಿ ಹೋದಾಗ ಕೆಲವ್ರದ್ದು ಇತ್ತು, ನೋಡಿದ್ದೀವಿ ಕಣ್ಣಾರೆ, ಅವರೆಲ್ಲ ಎಲ್ಲ ಒಂದು ಸ್ವಲ್ಪ ಹಾಕ್ಕೊಂಡು ಬಂದು ಮಾಡೋದು ಅಂತ.
ಹ್ಞೂ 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 ಹ್ಞೂ
ಆದರೆ ಕೆಲ್ಸಕ್ಕೆ ತೊಂದರೆ ಆಗೋ ರೀತಿನಲ್ಲಾಗಲಿ ಇನ್ನೊಬ್ಬರಿಗೆ ತೊಂದರೆ ಆಗೋ ರೀತಿಯಲ್ಲಿ ನಡವಳಿಕೆ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ಥರ ಇತ್ತು ಅಂದರೆ ಅಲ್ಲಿಂದ ಅವ್ರನ್ನ ಹೊರಗಡೆನೂ ಅಟ್ಬಿಡೋರು.
ಹ್ಞೂ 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 ಹ್ಞೂ
ಆ ಒಂದು ಸೀನ್ಗೆ ಯಾವತ್ತೂ ಹೋಗಿಲ್ಲ, ಅದೆಲ್ರಿಗೂ ಗೊತ್ತಿತ್ತು.
ಹ್ಞೂ ಹ್ಞೂ
ಅವರು ಅದೇ ಗುಂಗಲ್ಲಿರೋದ್ರಿಂದ ಎಲ್ಲ ಮಾರ್ಜಿನು ಅಂತಾರೆ.
ಹ್ಞೂ ಹ್ಞೂ.